ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒತ್ತಕ್ಷರಗಳಲ್ಲಿ ನಾವು ವಿಭಿನ್ನ ರೀತಿಯ ಒತ್ತಕ್ಷರಗಳನ್ನು ನೋಡ್ತೀವಿ, ತದ್ರೂಪ ಒತ್ತಕ್ಷರಗಳನ್ನು ನೋಡ್ತೀವಿ, ಹಾಗೆಯೇ ತಲೆಕಟ್ಟು ರಹಿತ ಒತ್ತಕ್ಷರಗಳನ್ನು ನೋಡ್ತೀವಿ. ಅವುಗಳು ಯಾವ್ಯಾವು ಅಂತ ನೋಡೋಣ. ಮೊದಲಿಗೆ ವಿಭಿನ್ನ ರೀತಿಯ ಒತ್ತಕ್ಷರಗಳು. ವಿಭಿನ್ನ ಅಂದರೆ ನಾವು ಒಂದು ವ್ಯಂಜನಾಕ್ಷರದ ಕೆಳಗಡೆ ಯಾವ ರೀತಿಯ ಒಂದು ಒತ್ತಕ್ಷರ ಬರುತ್ತೆ, ಅದು ತದ್ರೂಪನ, ವಿಭಿನ್ನ ಒತ್ತಕ್ಷರನ ಅಥವಾ ತಲೆಕಟ್ಟು ರಹಿತ ಒತ್ತಕ್ಷರನ ಅಂತ ನಾವು ನೋಡೋದಾದರೆ ವಿಭಿನ್ನ ರೀತಿಯ ಒತ್ತಕ್ಷರಗಳು ಯಾವ್ದ್ಯಾವುದು ಅಂದರೆ ನೋಡಿ, ಮೊದಲನೇದು ನ. ಈ ನಾಗೆ ವಿಭಿನ್ನ ರೀತಿಯ ಒತ್ತಕ್ಷರ ಯಾವ ರೀತಿ ಬರುತ್ತೆ? ಹೀಗೆ ನ, ನ ಒತ್ತಕ್ಷರ ನ. ನೆಕ್ಸ್ಟು ವಿಭಿನ್ನ ರೀತಿಯ ಒತ್ತಕ್ಷರ ತ. ನೋಡಿ, ಇದಕ್ಕೂ ಕೂಡ ಬೇರೆ ರೀತಿಯ ಅಂದರೆ ವಿಭಿನ್ನ ರೀತಿಯ ಒತ್ತಕ್ಷರ ಬರುತ್ತೆ. ತ ಒತ್ತಕ್ಷರ ತ. ನೆಕ್ಸ್ಟು ಮ. ನೋಡಿ, ಮಾಗೂ ಕೂಡ ವಿಭಿನ್ನ ರೀತಿಯ ಒತ್ತಕ್ಷರನೇ ಬರುತ್ತೆ. ಮಾಗೆ ಒತ್ತಕ್ಷರ ಮ. ನೆಕ್ಸ್ಟ್ ನಾವು ರಾಗೆ ಕೂಡ ವಿಭಿನ್ನ ರೀತಿಯ ಒತ್ತಕ್ಷರ ನೋಡ್ತೀವಿ. ನೋಡಿ, ರಾಗೆ ಈ ರೀತಿನೂ ಬರಿತೀವಿ ಅಥವಾ ಈ ರೀತಿ ಕೂಡ ಬರಿತೀವಿ. ಒತ್ತಕ್ಷರ ಎರಡು ರೀತಿಯ ಒತ್ತಕ್ಷರ ರಾಗೆ ಬರಿತೀವಿ. ನೆಕ್ಸ್ಟು ಯ. ಯ ಅಕ್ಷರಕ್ಕೂ ಕೂಡ ವಿಭಿನ್ನ ರೀತಿಯ ಒತ್ತಕ್ಷರನೇ. ನೋಡಿ, ಇದು ಯ ಒತ್ತಕ್ಷರ ಯ. ನೆಕ್ಸ್ಟು ಲ. ಲಾಗೂ ಕೂಡ ವಿಭಿನ್ನ ರೀತಿಯ ಒತ್ತಕ್ಷರ, ಈ ರೀತಿಯ ಒತ್ತಕ್ಷರ. ನೋಡಿ, ವಿಭಿನ್ನ ರೀತಿಯ ಒತ್ತಕ್ಷರಗಳು ನ ಒತ್ತಕ್ಷರ ನ, ತ ಒತ್ತಕ್ಷರ ತ, ಮ ಒತ್ತಕ್ಷರ ಮ. ರಾಗೆ ಎರಡು ರೀತಿಯ ಒತ್ತಕ್ಷರ ಬರಿತೀವಿ, ಇದು ಒಂದು ಮತ್ತು ಇದು ಒಂದು. ನೆಕ್ಸ್ಟು ಯಾಗೆ ಒತ್ತಕ್ಷರ ಯ, ಲಾಗೆ ಒತ್ತಕ್ಷರ ಲ. ಇವೆಲ್ಲ ಕೂಡ ವಿಭಿನ್ನ ರೀತಿಯ ಒತ್ತಕ್ಷರಗಳು. ವಿಭಿನ್ನ ಅಂದರೆ ಸೇಮ್ ಒತ್ತಕ್ಷರವನ್ನು ಹೋಲದೆ ಬರುವಂತಹ ಒತ್ತಕ್ಷರ ಅಂತ. ಸೇಮ್ ನಾವು ವ್ಯಂಜನಾಕ್ಷರಗಳನ್ನ ಬರೀಬೇಕಾದ್ರೆ ಸೇಮ್ ಅಕ್ಷರನೇ ಕೆಳಗಡೆ ಬರಲ್ಲ, ಇವುಗಳಿಗೆ ವಿಭಿನ್ನ ರೀತಿಯ ಒತ್ತಕ್ಷರಗಳು ಬರ್ತವೆ. ನೆಕ್ಸ್ಟ್ ನಾವು ತದ್ರೂಪ ಒತ್ತಕ್ಷರಗಳು. ತದ್ರೂಪ ಅಂದರೆ ಏನು ಅಂದರೆ ಸೇಮ್ ವ್ಯಂಜನಾಕ್ಷರ ಹೇಗಿದೆಯೋ ಅದೇ ರೀತಿಯ ಒತ್ತಕ್ಷರ ಕೆಳಗಡೆ ಬರುವಂತಹದ್ದು. ಸೇಮ್ ಯಾವ ರೀತಿ ವ್ಯಂಜನಾಕ್ಷರ ಇರುತ್ತೆ ಅದೇ ರೀತಿ ಒತ್ತಕ್ಷರ ಕೆಳಗಡೆ ಬರುತ್ತೆ ಅಂತ. ಮೊದಲನೇ ನೋಡಿ ವ. ವಾಗೆ ನೋಡಿ ಸೇಮ್ ಅದೇ ರೀತಿಯಾಗಿಯೇ ಒತ್ತಕ್ಷರ ಬರುತ್ತೆ. ಇದಕ್ಕೆ ತಲೆಕಟ್ಟು ಕೂಡ ಇರುತ್ತೆ. ವ ಒತ್ತು ವ. ನೆಕ್ಸ್ಟು ಇನ್ಯ.
ಇದಕ್ಕೂ ಕೂಡ ಸೇಮ್ ಒತ್ತಕ್ಷರ ಬರುತ್ತೆ. ಈ ರೀತಿ ಸೇಮ್ ತದ್ರೂಪ ಒತ್ತಕ್ಷರ. ನೆಕ್ಸ್ಟು ಇನ್ಯ, ನ್ಯ, ಇದಕ್ಕೂ ಕೂಡ ಸೇಮ್ ಒತ್ತಕ್ಷರ ಬರುತ್ತೆ. ನೆಕ್ಸ್ಟ್ ನೋಡಿ ನ, ಎಣ್ಣಾಗೂ ಕೂಡ ಸೇಮ್ ಅದೇ ರೀತಿ ತದ್ರೂಪ ಒತ್ತಕ್ಷರ ಬರುತ್ತೆ. ನೆಕ್ಸ್ಟು ಕ, ಇದಕ್ಕೂ ಕೂಡ ಸೇಮ್ ತದ್ರೂಪ ಒತ್ತಕ್ಷರ. ನೋಡಿ, ವಾಗೆ ಒತ್ತು ವ, ನ್ಯಾಗೆ ಒತ್ತು ನ್ಯಾ, ನಾಗೆ ಒತ್ತು ನ್ಯ, ನಾಗೆ ನ ತದ್ರೂಪ ಒತ್ತಕ್ಷರ, ಕಾಗೆ ತದ್ರೂಪ ಒತ್ತಕ್ಷರ ಸೇಮ್. ನೆಕ್ಸ್ಟು ಯಾವ ಅಕ್ಷರಕ್ಕೆ ಸೇಮ್ ಬರುತ್ತೆ ನೋಡಿ, ಟ. ಈ ಟಾಗೂ ಕೂಡ ತದ್ರೂಪ ಒತ್ತಕ್ಷರ ಸೇಮ್ ಅದೇ ಥರನೇ ಒತ್ತಕ್ಷರ ಬರುತ್ತೆ. ನೆಕ್ಸ್ಟು ಟ ಆದಮೇಲೆ ಬ, ಈ ಬಾಗೂ ಕೂಡ ತದ್ರೂಪ ಒತ್ತಕ್ಷರ ಅಂದರೆ ಸೇಮ್ ಅದೇ ರೀತಿಯ ಒಂದು ರೂಪವನ್ನು ಹೊಂದಿರುವಂತಹ ಒತ್ತಕ್ಷರ ಬರುತ್ತೆ. ನೆಕ್ಸ್ಟು ಜ, ಜಾಗೂ ಕೂಡ ಸೇಮ್ ಒತ್ತಕ್ಷರ ಬರುತ್ತೆ. ನೋಡಿದ್ವಲ್ಲ, ವಾವತ್ತು ತದ್ರೂಪ ಒತ್ತಕ್ಷರಗಳು ವಾವತ್ತು ವ, ನ್ಯಾವತ್ತು ನ್ಯ, ಇನ್ಯಾವತ್ತು ನ್ಯ, ನ ಒತ್ತು ನ, ಕ ಒತ್ತು ಕ, ಟ ಒತ್ತು ಟ, ಬ ಒತ್ತು ಬ, ಜ ಒತ್ತು ಜ. ಹೀಗೆ ತದ್ರೂಪ ಒತ್ತಕ್ಷರಗಳು ಸೇಮ್ ವ್ಯಂಜನಾಕ್ಷರ ಏನಿರುತ್ತೆ ಮೂಲ ವ್ಯಂಜನಾಕ್ಷರವನ್ನೇ ಒತ್ತಕ್ಷರ ಕೂಡ ಹೋಲುತ್ತೆ, ಸೇಮ್ ಅದೇ ಥರ ಇರುತ್ತೆ. ಅದಕ್ಕೆ ಇವುಗಳನ್ನು ನಾವು ತದ್ರೂಪ ಒತ್ತಕ್ಷರಗಳು ಅಂತ ಹೇಳೋದು. ನೆಕ್ಸ್ಟು ತಲೆಕಟ್ಟು ರಹಿತ ಒತ್ತಕ್ಷರಗಳು. ತಲೆಕಟ್ಟು ರಹಿತ ಒತ್ತಕ್ಷರಗಳು ಯಾವ್ಯಾವು ನೋಡೋಣ. ಮೊದಲನೇದು ಕ ಒತ್ತು ಕ. ನೋಡಿ, ಇದಕ್ಕೆ ತಲೆಕಟ್ಟು ಇಲ್ಲ, ಆದ್ದರಿಂದ ಇದು ತಲೆಕಟ್ಟು ರಹಿತ ಒತ್ತಕ್ಷರ. ನೆಕ್ಸ್ಟು ಗ ಒತ್ತು ಗ, ಸೇಮ್ ತದ್ರೂಪ ಅಲ್ಲ, ಇದು ತಲೆಕಟ್ಟು ಇಲ್ಲ, ಆದ್ದರಿಂದ ಇದು ತಲೆಕಟ್ಟು ರಹಿತ ಒತ್ತಕ್ಷರ. ನೆಕ್ಸ್ಟು ಗ ಒತ್ತು ಗ, ಇದು ಕೂಡ ಸೇಮ್ ಮೂಲ ಅಕ್ಷರವನ್ನೇ, ತಲೆಕಟ್ಟು ಇರಲ್ಲ. ಈ ಗ ಒತ್ತುಗೆ ತಲೆಕಟ್ಟು ಇರುತ್ತೆ, ಇದಕ್ಕೆ ತಲೆಕಟ್ಟು ಇರಲ್ಲ. ನೆಕ್ಸ್ಟು ಚ ಒತ್ತು ಚ, ನೋಡಿ ಚ, ಇದಕ್ಕೂ ಕೂಡ ಒತ್ತಕ್ಷರಕ್ಕೆ ತಲೆಕಟ್ಟು ಇಲ್ಲ, ತಲೆಕಟ್ಟು ರಹಿತ ಒತ್ತಕ್ಷರ ಚ. ನೆಕ್ಸ್ಟ್ ಛ, ಛ ಒತ್ತು ಛ, ಇದಕ್ಕೂ ಕೂಡ ತಲೆಕಟ್ಟು ಇಲ್ಲ, ಛ ಒತ್ತು ಛ. ನೆಕ್ಸ್ಟು ಜ ಒತ್ತು ಜ, ಇದಕ್ಕೂ ಕೂಡ ತಲೆಕಟ್ಟು ಇರಲ್ಲ, ತಲೆಕಟ್ಟು ರಹಿತ ಒತ್ತಕ್ಷರ. ನೆಕ್ಸ್ಟು ತ ಒತ್ತು ತ ಸೇಮ್ ಬರುತ್ತೆ, ಆದರೆ ತಲೆಕಟ್ಟು ಇರಲ್ಲ. ತ ಒತ್ತು ತ. ನೆಕ್ಸ್ಟು ತಲೆಕಟ್ಟು ರಹಿತ ಒತ್ತಕ್ಷರ. The ಒತ್ತು the, ತಲೆಕಟ್ಟು ರಹಿತ ಒತ್ತಕ್ಷರ. ಧ ಒತ್ತು ಧ, ಇದಕ್ಕೂ ಕೂಡ ತಲೆಕಟ್ಟು ಇಲ್ಲ, ತಲೆಕಟ್ಟು ರಹಿತ ಒತ್ತಕ್ಷರ. ನೆಕ್ಸ್ಟು ಟ ಒತ್ತು ಟ, ಇದಕ್ಕೂ ಕೂಡ ತಲೆಕಟ್ಟು ರಹಿತ ಒತ್ತಕ್ಷರ. ಟ ಒತ್ತು ಟ, ತಲೆಕಟ್ಟು ರಹಿತ ಒತ್ತಕ್ಷರ. ಡ ಒತ್ತು ಡ, ಇದಕ್ಕೂ ಕೂಡ ತಲೆಕಟ್ಟು ಇಲ್ಲ, ತಲೆಕಟ್ಟು ರಹಿತ ಒತ್ತಕ್ಷರ. ನೆಕ್ಸ್ಟು ಡ ಒತ್ತು ಡ, ತಲೆಕಟ್ಟು ರಹಿತ ಒತ್ತಕ್ಷರ. ಪ ಒತ್ತು ಪ, ತಲೆಕಟ್ಟು ರಹಿತ ಒತ್ತಕ್ಷರ. ಪ ಒತ್ತು ಪ, ತಲೆಕಟ್ಟು ರಹಿತ ಒತ್ತಕ್ಷರ. ಭ ಒತ್ತು ಭ, ತಲೆಕಟ್ಟು ರಹಿತ ಒತ್ತಕ್ಷರ. ಶ ಒತ್ತು ಶ, ಇದಕ್ಕೂ ಕೂಡ ಈ ರೀತಿ ಬರೀತೀವಿ ಒತ್ತಕ್ಷರಕ್ಕೆ. ಇದಕ್ಕೂ ಕೂಡ ತಲೆಕಟ್ಟು ಇರಲ್ಲ. ಶ ಒತ್ತು ಶ. ನೆಕ್ಸ್ಟು ಕ್ಷ ಒತ್ತು ಕ್ಷ, ತಲೆಕಟ್ಟು ರಹಿತ ಒತ್ತಕ್ಷರ. ನೆಕ್ಸ್ಟ್ ಸ ಒತ್ತು ಸ, ತಲೆಕಟ್ಟು ರಹಿತ ಒತ್ತಕ್ಷರ. ಹ ಒತ್ತು ಹ, ತಲೆಕಟ್ಟು ರಹಿತ ಒತ್ತಕ್ಷರ. ಳ ಒತ್ತು ಳ, ತಲೆಕಟ್ಟು ರಹಿತ ಒತ್ತಕ್ಷರ. ಯಾಕೆ ಇವುಗಳನ್ನು ತಲೆಕಟ್ಟು ರಹಿತ ಅಂತೀವಿ ನೋಡಿ. ಲ ಒತ್ತು ಲಾಗೆ ನಾವಿಲ್ಲಿ ಏನು ಬರೀತೀವಿ, ಲ ಇದು ಲ ಅಕ್ಷರ. ಒತ್ತಕ್ಷರ ಬರೀಬೇಕಾದ್ರೆ ಈ ತಲೆಕಟ್ಟನ್ನು ನಾವು ಕೊಡಲ್ಲ, ಈ ತಲೆಕಟ್ಟು ಕೊಡಲ್ಲ. ಲ ತಲೆಕಟ್ಟು ರಹಿತ ಒತ್ತುಳ್ಳ, ಹೀಗೆ ನಾವು ಒತ್ತಕ್ಷರನ ಬರೀತೀವಿ. ಒಂದ್ಸಲ ಪುನರಾವರ್ತನೆ ಮಾಡೋಣ. ಮೊದಲನೇ ನೋಡಿ, ವಿಭಿನ್ನ ರೀತಿಯ ಒತ್ತಕ್ಷರಗಳು. ನಾವತ್ತು ನ, ತಾವತ್ತು ತ, ಮಾವತ್ತು ಮ, ರಾಗೆ ಎರಡು ರೀತಿಯ ಒತ್ತಕ್ಷರಗಳನ್ನು ಬರಿತೀವಿ. ವಿಭಿನ್ನ ರೀತಿಯ ಒತ್ತಕ್ಷರಗಳು. ಯಾ ಒತ್ತು ಯ, ಲ ಒತ್ತು ಲ, ಇವಿಷ್ಟು ಕೂಡ ವಿಭಿನ್ನ ರೀತಿಯ ಒತ್ತಕ್ಷರಗಳು. ನೆಕ್ಸ್ಟು ಎರಡನೇದು ತದ್ರೂಪ ಒತ್ತಕ್ಷರಗಳು. ತದ್ರೂಪ ಅಂದರೆ ಮೂಲ ರೂಪವನ್ನೇ ಹೋಲುವಂತಹ ಒತ್ತಕ್ಷರಗಳು. ವಾವತ್ತು ವಾ, ನ್ಯಾವತ್ತು ನ್ಯಾ, ಇನ್ಯಾವತ್ತು ನ್ಯಾ, ನಾವತ್ತು ನ, ಕವತ್ತು ಕ, ಟವತ್ತು ಟ, ಬ ಒತ್ತು ಬ, ಜ ಒತ್ತು ಜ. ಇವೆಲ್ಲ ಕೂಡ ಮೂಲ ಅಕ್ಷರವನ್ನೇ ಹೋಲ್ತಕ್ಕಂತಹ ಒತ್ತಕ್ಷರಗಳು. ಸೇಮ್ ವ್ಯಂಜನಾಕ್ಷರ ಹೇಗಿದೆಯೋ ಹಾಗೇನೆ ಕೆಳಗಡೆ ಸಣ್ಣದಾಗಿ ಒತ್ತಕ್ಷರ ಬರುತ್ತೆ. ಆದ್ದರಿಂದ ಇವುಗಳನ್ನ ನಾವು ತದ್ರೂಪ ಒತ್ತಕ್ಷರಗಳು. ತದ್ರೂಪ ಅಂದರೆ ಸೇಮ್ ರೂಪ ಅಂತ, ಒಂದೇ ರೀತಿಯಾಗಿ ಒತ್ತಕ್ಷರ ವ್ಯಂಜನಾಕ್ಷರ ಎರಡೂ ಕೂಡ ಒಂದೇ ರೀತಿಯಾಗಿ ಇರುವಂತಹ ಒತ್ತಕ್ಷರಗಳು. ನೆಕ್ಸ್ಟು ತಲೆಕಟ್ಟು ರಹಿತ ಒತ್ತಕ್ಷರಗಳು. ಇವುಗಳಿಗೆ ತಲೆಕಟ್ಟು ಇರಲ್ಲ, ಆದ್ದರಿಂದ ಇವುಗಳನ್ನು ತಲೆಕಟ್ಟು ರಹಿತ ಒತ್ತಕ್ಷರಗಳು ಅಂತ ಕರಿತೀವಿ. ನೋಡಿ, ಇದಕ್ಕೆ ತಲೆಕಟ್ಟು ಕ, ತಲೆಕಟ್ಟು ಕ ಇದೆ, ಇದಕ್ಕೆ ತಲೆಕಟ್ಟು ಇಲ್ಲ. ಗ ತಲೆಕಟ್ಟು, ಗ ಒತ್ತಕ್ಷರ ಇಲ್ಲ, ಒತ್ತಕ್ಷರಕ್ಕೆ ತಲೆಕಟ್ಟು ಇಲ್ಲ. ಗ ಒತ್ತು ಗ. ಹಾಗೆಯೇ ಘ ಒತ್ತು ಘ, ಚ ಒತ್ತು ಚ, ಜಾಗೆ ಒತ್ತಕ್ಷರ ಚಾಗೂ ಕೂಡ ತಲೆಕಟ್ಟು ಇಲ್ಲ, ಜಾಗೆ ಜ ಒತ್ತಕ್ಷರ ತಲೆಕಟ್ಟು ಇಲ್ಲ, ತಲೆಕಟ್ಟು ರಹಿತ. ದ ಥಗೆ ಥ ಒತ್ತಕ್ಷರ ತಲೆಕಟ್ಟು ರಹಿತ, ದಾಗೆ ದ ಒತ್ತಕ್ಷರ ತಲೆಕಟ್ಟು ರಹಿತ, ಧಗೆ ಧ ತಲೆಕಟ್ಟು ರಹಿತ, ಟ ಒತ್ತು ಟ, ಠ ಒತ್ತು ಠ, ಡ ಒತ್ತು ಡ, ಢ ಒತ್ತು ಢ, ಪ ಒತ್ತು ಪ, ಫ ಒತ್ತು ಫ, ಭ ಒತ್ತು ಭ, ಶ ಒತ್ತು ಶ, ಕ್ಷ ಒತ್ತು ಕ್ಷ, ಸ ಒತ್ತು ಸ, ಹ ಒತ್ತು ಹ, ಳ ಒತ್ತು ಳ. ಇವೆಲ್ಲ ಕೂಡ ತಲೆಕಟ್ಟು ರಹಿತ ಒತ್ತಕ್ಷರಗಳು.